ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಇವತ್ತು ತಿಳಿಸ್ತಾ ಇದ್ದಾರೆ, ತಂದೆಯು ಅಂಬಿಗನಾಗಿ ಬಂದಿದ್ದಾರೆ. ನಿಮ್ಮೆಲ್ಲರ ದೋಣಿಯನ್ನು ವಿಷಯ ಸಾಗರದಿಂದ ಹೊರತೆಗೆದು ಕ್ಷೀರ ಸಾಗರದಲ್ಲಿ ಕರೆದುಕೊಂಡು ಹೋಗ್ತಾರಂತೆ ತಮ್ಮ. ಈಗ ನೀವು ಈ ತೀರದಿಂದ ಆ ತೀರಕ್ಕೆ ಹೋಗಬೇಕಾಗಿದೆ ತಮ್ಮ. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯ. ತಪ್ಪು ಸರಿಯೇ ಹೆಜ್ಜೆ ಹಾಕಿ ನೋಡಿ ಗೆದ್ದರೆ ಮುಂದಕ್ಕೆ ನಡೆಸುತ್ತದೆ, ಸೋತರೆ ಮುಂದೆ ನೀನು ಏನು ಮಾಡಬೇಕೆಂದು ಕಲಿಸುತ್ತದೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವು ಮಕ್ಕಳು ಪ್ರತಿಯೊಬ್ಬರ ಪಾತ್ರವನ್ನ ನೋಡುತ್ತಿದ್ದರೂ ಯಾರನ್ನೂ ಸಹ ನಿಂದನೆ ಮಾಡಬಾರ್ದು. ಯಾಕೆಂದ್ರೆ ನಿಮಗೆ ತಿಳಿದಿದೆ, ಇದು ಅನಾದಿ ಡ್ರಾಮಾ ಮಾಡಲ್ಪಟ್ಟ ನಾಟಕವಾಗಿದೆ. ಇದರಲ್ಲಿ ಪ್ರತಿಯೊಬ್ಬರ ಪಾತ್ರಧಾರಿಗಳಾಗಿದ್ದಾರೆ, ತಮ್ಮ ತಮ್ಮ ಪಾತ್ರವನ್ನ ಅಭಿನಯಿಸ್ತಾ ಇದ್ದಾರೆ. ಇದರಲ್ಲಿ ಯಾರದು ಯಾವುದೇ ತರಹದ ದೋಷವಿಲ್ಲ. ಭಕ್ತಿ ಮಾರ್ಗವನ್ನು ಸಹ ಪುನಃ ಪಾರಾಗಬೇಕು. ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಅಣ್ಣ, ಬಾಬಾ ಕೇಳ್ತಿದ್ದಾರೆ, ಯಾವ ಎರಡು ಶಬ್ದದಲ್ಲಿ ಇಡೀ ಚಕ್ರದ ಜ್ಞಾನ ಸಮಾವೇಶವಾಗಿದೆ? ಇಂದು ಮತ್ತೆ ನಾಳೆ. ನಿನ್ನೆ ಯಾವುದು? ನಾವು ಸತ್ಯುಗದಲ್ಲಿದ್ದೆವು. ಇಂದು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಸುತ್ತು ಹಾಕಿ ನರಕದಲ್ಲಿ ತಲುಪಿದ್ದೇವೆ. ನಾಳೆ ಮತ್ತೆ ಸ್ವರ್ಗದಲ್ಲಿ ಹೋಗ್ತೇವೆ. ಓಂ ಶಾಂತಿ. ಮಕ್ಕಳು ಸಮ್ಮುಖದಲ್ಲಿ ಕುಳಿತಿದ್ದೀರಿ. ಎಲ್ಲಿಂದ ಬಂದಿದ್ದೀರೋ ಅಲ್ಲಿ ನಿಮ್ಮ ಸೇವಾ ಕೇಂದ್ರದಲ್ಲಿ ಇರುತ್ತೀರಿ ಎಂದರೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ ಎಂದು ತಿಳಿಯೋದಿಲ್ಲ. ಅವರೇ ನಮ್ಮ ದೋಣಿಯನ್ನ ಪಾರು ಮಾಡುವವರಾಗಿದ್ದಾರೆ. ಅವರನ್ನೇ ಗುರು ಎಂದು ಹೇಳಲಾಗುತ್ತೆ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಸೇವಾ ಕೇಂದ್ರದಲ್ಲಿ ಕುಳಿತುಕೊಳ್ಳುವುದರಲ್ಲಿ ಮತ್ತು ಇಲ್ಲಿ ಸನ್ಮುಖದಲ್ಲಿ ಕುಳಿತುಕೊಳ್ಳುವುದರಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಿದೆ ಅಂತೆ ತಮ್ಮ. ಸೇವಾ ಕೇಂದ್ರದಲ್ಲಿ ನಾವು ಸನ್ಮುಖದಲ್ಲಿ ಕುಳಿತಿದ್ದೇವೆ ಎಂದು ತಿಳಿಯುವುದಿಲ್ಲ, ಆದರೆ ಇಲ್ಲಿ ಮಧುಬನದಲ್ಲಿ ಸನ್ಮುಖದಲ್ಲಿದ್ದೇವೆ ಎಂದು ತಿಳಿಯುತ್ತದೆ. ಈಗ ನಾವು ಪುರುಷಾರ್ಥ ಮಾಡುತ್ತಿದ್ದೇವೆ. ಪುರುಷಾರ್ಥ ಮಾಡಿಸುವಂತವರಿಗೆ ಖುಷಿ ಇರುತ್ತದೆ ತಮ್ಮ. ನಾವು ಈಗ ಪಾವನರಾಗಿ ಮನೆಗೆ ಹೋಗುತ್ತಿದ್ದೇವೆ. ಹೇಗೆ ನಾಟಕದಲ್ಲಿ ಪಾತ್ರಧಾರಿಗಳಿರುತ್ತಾರೆ, ಅವರಿಗೆ ಈಗ ನಾಟಕವು ಪೂರ್ಣವಾಗುತ್ತದೆ ಎಂಬುದು ತಿಳಿಯುತ್ತದೆ. ತಂದೆಯು ನಾವು ಆತ್ಮರನ್ನು ಕರೆದುಕೊಂಡು ಹೋಗಲು ಬಂದಿದ್ದಾರೆ ತಮ್ಮ. ಮನೆಗೆ ಹೇಗೆ ಹೋಗುತ್ತೀರಿ ಎಂಬುದನ್ನು ಸಹ ತಿಳಿಸುತ್ತಾರೆ. ಅವರು ತಂದೆಯೂ ಆಗಿದ್ದಾರೆ, ದೋಣಿಯನ್ನು ಪಾರು ಮಾಡುವಂತ ಅಂಬಿಗನೂ ಆಗಿದ್ದಾರೆ. ಆ ಜನರು ಕೇವಲ ಹಾಡನ್ನು ಹಾಡುತ್ತಾರೆ, ಆದರೆ ಏನನ್ನು ತಿಳಿದುಕೊಂಡಿಲ್ಲ. ದೋಣಿಯೆಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಈ ಶರೀರವನ್ನು ತೆಗೆದುಕೊಂಡು ಹೋಗುತ್ತಾರೇನು?
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಹೇ ಭಗವಂತ, ನಮ್ಮನ್ನ ಪರಮಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು ಹೇಳ್ತಾರೆ. ಸತ್ಯುಗದಲ್ಲಿ ಈ ರೀತಿ ಹೇಳೋದಿಲ್ಲ. ಅಲ್ಲಂತೂ ಸುಖವೇ ಸುಖವಿದೆ. ಇಲ್ಲಿ ಅನೇಕ ದುಃಖವಿರುವುದರಿಂದ ಹೇ ಭಗವಂತ ಎಂದು ಕರೆಯುತ್ತಾರೆ. ಆತ್ಮನಿಗೆ ನೆನಪಿರುತ್ತೆ, ಆದರೆ ಭಗವಂತನನ್ನ ಖಂಡಿತವಾಗಿಯೂ ತಿಳಿದುಕೊಂಡಿಲ್ಲ.
ಈಗ ನೀವು ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ. ಪರಮಧಾಮದಲ್ಲಿ ತಂದೆ ಇರ್ತಾರೆ, ಮನೆಯನ್ನ ನೆನಪು ಮಾಡ್ತಾರೆ ಅಂದರೆ ರಾಜಧಾನಿಯಲ್ಲಿ ಕರೆದುಕೊಳ್ಳು ಎಂದು ಹೇಳೋದಿಲ್ಲ. ತಂದೆಯು ರಾಜಧಾನಿಯಲ್ಲಿ ಇರುವುದೂ ಇಲ್ಲ, ಅವರು ಶಾಂತಿಧಾಮದಲ್ಲೇ ಇರುತ್ತಾರೆ. ಎಲ್ಲರೂ ಶಾಂತಿಯನ್ನೇ ಬೇಡುತ್ತಾರೆ. ಪರಮಧಾಮದಲ್ಲಿ ಭಗವಂತನ ಬಳಿ ಶಾಂತಿಯೇ ಇರುತ್ತೆ. ಅದಕ್ಕೆ ಶಾಂತಿಧಾಮ ಎಂದು ಕರೆಯಲಾಗುತ್ತೆ. ಎಲ್ಲಿಂದ ಆತ್ಮರು ಬರುತ್ತಾರೆಯೋ ಅದು ಆತ್ಮಗಳಿರುವಂತಹ ಸ್ಥಾನವಾಗಿದೆ. ಸತ್ಯುಗವನ್ನ ಮನೆ ಎಂದು ಹೇಳುವುದಿಲ್ಲ, ಅದು ರಾಜಧಾನಿಯಾಗಿದೆ.
ತಮ್ಮ, ಬಾಬಾ ತಿಳಿಸ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ಸ್ವರ್ಗವಾಸಿಗಳಾಗಲು ಬಯಸುತ್ತೀರಾ? ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಿಮ್ಮ ಈ ಬಟ್ಟೆ ಶರೀರ ಹಳೆಯದಾಗಿ ಬಿಡುತ್ತದೆ. ನಂತರ ನಾನು ಹೊಸದನ್ನು ಕೊಡುತ್ತೇನೆ. ಇದು ವಿಕಾರಿ ವಸ್ತ್ರವಾಗಿದೆ. ಆತ್ಮವೂ ಸಹ ವಿಕಾರಿದ್ದಾಗಿದೆ. ಮನುಷ್ಯರು ಬಡವರಾಗಿದ್ದಾರೆಂದರೆ ಹಳೆಯ ವಸ್ತ್ರವನ್ನು ತೊಡುತ್ತಾರೆ. ಸಾಹುಕಾರರಾದರೆ ವಸ್ತ್ರವನ್ನು ಸಹ ಬೆಲೆ ಬಾಳುವಂತದ್ದೇ ತೊಡುತ್ತಾರೆ. ಈ ಮಾತುಗಳನ್ನು ಈಗ ನೀವು ತಿಳಿದುಕೊಂಡಿದ್ದೀರಿ. ನಾವು ಯಾರ ಸನ್ಮುಖದಲ್ಲಿ ಕುಳಿತಿದ್ದೇವೆ ಎಂದು ನಿಮಗೆ ನಶೆ ಇರುತ್ತದೆ. ಸೇವಾ ಕೇಂದ್ರದಲ್ಲಿ ಕುಳಿತುಕೊಂಡರೆ ನಿಮಗೆ ಈ ರೀತಿಯ ಅನುಭವವಾಗೋದಿಲ್ಲ. ಇಲ್ಲಿ ನೀವು ಸನ್ಮುಖದಲ್ಲಿ ಡೈರೆಕ್ಟ್ ಆಗಿ ಕುಳಿತುಕೊಂಡಿದ್ದೀರಿ. ಆದ್ದರಿಂದ ತಂದೆಯು ಈ ಬ್ರಹ್ಮನ ಮುಖಾಂತರ ನಮಗೆ ಓದಿಸುತ್ತಿದ್ದಾರೆ, ತಮ್ಮ ತಿಳಿಸುತ್ತಿದ್ದಾರೆ ಎಂಬುದು ನಿಮಗೆ ತಿಳಿದಿದೆ. ಈ ಮುಖದ ಮಹಿಮೆ ಎಷ್ಟಿದೆ! ಗೋಮುಖದಿಂದ ಅಮೃತವನ್ನು ಕುಡಿಯಲು ಎಲ್ಲಿಂದಲೋ ಹೋಗಿ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಎಷ್ಟೊಂದು ಪರಿಶ್ರಮ ಪಡ್ತಾ ಇರ್ತಾರೆ ತಮ್ಮ. ತಮ್ಮ, ಪ್ರತಿ ವಸ್ತುವಿಗೆ ಬೆಲೆ ಕಟ್ಟುವಷ್ಟು ಸಿರಿವಂತನಾಗು, ಆದರೆ ಪ್ರತಿಯೊಬ್ಬರ ಭಾವನೆಗಳಿಗೆ ಬೆಲೆ ಕೊಡದಷ್ಟು ಬಡವನಾಗಬೇಡ.
ಅಣ್ಣ, ಬಾಬಾ ಹೇಳ್ತಾರೆ, ಈ ಡ್ರಾಮಾದ ರಹಸ್ಯವನ್ನ ತಿಳಿದುಕೊಳ್ಳೋದ್ರಿಂದ ನೀವು ವಿಶ್ವದ ಮಾಲೀಕರಾಗ್ಬಿಡ್ತೀರಾ. ಅದ್ಭುತವಲ್ಲವೇ? ಭಕ್ತಿಯು ಹೇಗೆ ನಡೆಯುತ್ತೆ, ಜ್ಞಾನವು ಹೇಗೆ ನಡೆಯುತ್ತೆ? ಈ ಆಟವು ಅನಾದಿಯಾಗಿ ಮಾಡಲ್ಪಟ್ಟಿದೆ. ಇದರಲ್ಲಿ ಯಾವುದೇ ಪ್ರಕಾರದ ವ್ಯತ್ಯಾಸವಾಗುವುದಿಲ್ಲ. ಅವರು ಬ್ರಹ್ಮನಲ್ಲಿ ಲೀನವಾಗಿ ಬಿಟ್ಟರು, ಜ್ಯೋತಿಯು ಜ್ಯೋತಿಯಲ್ಲಿ ಸಮಾವೇಶವಾಗಿ ಬಿಟ್ಟಿತು. ಇದು ಸಂಕಲ್ಪದ ಜಗತ್ತು. ಈ ರೀತಿ ಯಾರಿಗೆ ಏನು ಬರುತ್ತದೆಯೋ ಅದನ್ನ ಹೇಳ್ತಾರೆ. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಮನುಷ್ಯರು ಸಿನಿಮಾ ನೋಡಿಕೊಂಡು ಬರುತ್ತಾರೆ, ಅದನ್ನ ಸಂಕಲ್ಪದ ಆಟ ಎಂದು ಹೇಳುತ್ತಾರೆ. ಏನು ತಂದೆಯ ಕುಳಿತು ತಿಳಿಸ್ತಾರೆ, ಮಕ್ಕಳೇ, ಇದು ಬೇಹದಿನ ಆಟವಾಗಿದೆ, ಯಾವುದು ಪುನರಾವರ್ತನೆಯಾಗುತ್ತೆ. ತಂದೆಯೇ ಬಂದು ಜ್ಞಾನವನ್ನ ಕೊಡ್ತಾರೆ. ಯಾಕೆಂದ್ರೆ ಜ್ಞಾನ ಪೂರ್ಣನಾಗಿದ್ದಾರೆ. ಮನುಷ್ಯ ಸೃಷ್ಟಿಯ ಬೀಜ ರೂಪ ಚೈತನ್ಯನಾಗಿದ್ದಾರೆ. ಅವರಲ್ಲಿಯೇ ಪೂರ್ಣ ಜ್ಞಾನವಿದೆ. ಮನುಷ್ಯರಾದರೂ ಲಕ್ಷಾಂತರ ವರ್ಷವೆಂದು ಆಯಸ್ಸನ್ನ ತೋರಿಸಿದ್ದಾರೆ. ತಂದೆ ತಿಳಿಸ್ತಾರೆ, ಇಷ್ಟು ದೊಡ್ಡ ಆಯಸ್ಸು ಹೇಗೆ ಇರಲು ಸಾಧ್ಯ?
ತಮ್ಮ, ಈಗ ಈ ವೃಕ್ಷವು ಹಳೆಯ ಜರ್ಜರೀಭೂತವಾಗಿದೆ. ಆತ್ಮರು ಮನೆಗೆ ಹಿಂತಿರುಗಿ ಹೋಗಬೇಕಾಗಿದೆ ತಮ್ಮ. ಆದ್ದರಿಂದ ತನ್ನನ್ನು ಎಲ್ಲ ಬಂಧನದಿಂದ ಮುಕ್ತ ಮಾಡಿಕೊಂಡು ಹಗುರವನ್ನಾಗಿ ಮಾಡಿಕೊಳ್ಬೇಕು. ಇಲ್ಲಿಯದೆಲ್ಲವನ್ನು ಬುದ್ಧಿಯಿಂದ ಮರಿಬೇಕು ತಮ್ಮ. ಅನಾದಿ ನಾಟಕವನ್ನು ಬುದ್ಧಿಲಿಟ್ಟುಕೊಂಡು ಯಾವುದೇ ಪಾತ್ರಧಾರಿಯನ್ನು ನಿಂದನೆ ಮಾಡಬಾರದು ತಮ್ಮ. ಡ್ರಾಮಾದ ರಹಸ್ಯವನ್ನು ತಿಳಿದು ವಿಶ್ವದ ಮಾಲೀಕರಾಗಬೇಕು ತಮ್ಮ.
ತಮ್ಮ, ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದೆಲ್ಲ ನೀನು ನೋಡುವೆ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸೈಲೆನ್ಸ್ನ ಶಕ್ತಿಯ ಮೂಲಕ ಆತ್ಮಶಕ್ತಿಯ ವಿಮಾನವನ್ನ ತೀವ್ರ ಗತಿಯಲ್ಲಿ ಮಾಡುವಂತಹ ವಿಶ್ವ ಪರಿವರ್ತಕ ಭವ. ಸೈನ್ಸ್ನ ಸಾಧನಗಳ ವೇಗವನ್ನ ಸೈಲೆನ್ಸ್ ಮೂಲಕ ಕಡಿಮೆ ಮಾಡಬಹುದು, ಹಿಡಿದುಕೊಳ್ಳಲು ಬಹುದು. ಆದರೆ ಆತ್ಮದ ಗತಿಯನ್ನ ಇದುವರೆಗೂ ಯಾರೂ ಕೂಡ ಹಿಡಿಯಲು ಸಾಧ್ಯವಿಲ್ಲ, ಹಿಡಿಯಲು ಸಾಧ್ಯವಾಗುವುದೂ ಇಲ್ಲ. ಇದರಲ್ಲಿ ವಿಜ್ಞಾನ ತನ್ನ ಸೋಲನ್ನ ಒಪ್ಪಿಕೊಂಡಿದೆ. ಎಲ್ಲಿ ವಿಜ್ಞಾನ ಸೋತಿದೆ ಅಲ್ಲಿ ಸೈಲೆನ್ಸ್ನ ಶಕ್ತಿಯಿಂದ ಏನು ಇಚ್ಛೆ ಪಡುವಿರೋ ಅದನ್ನ ಮಾಡಬಹುದು. ಆದ್ದರಿಂದ ಆತ್ಮಿಕ ಶಕ್ತಿಯ ವಿಮಾನವನ್ನ ತೀವ್ರ ಗತಿಯಲ್ಲಿ ಮಾಡಿ. ಈ ಶಕ್ತಿಯಿಂದ ಸ್ವಪರಿವರ್ತನೆ ಇಲ್ಲ ಯಾರದೇ ವೃತ್ತಿಯ ಪರಿವರ್ತನೆ, ವಾಯುಮಂಡಲದ ಪರಿವರ್ತನೆ ಮಾಡಿ ವಿಶ್ವ ಪರಿವರ್ತಕರಾಗಲು ಸಾಧ್ಯ. ತೀವ್ರ ಗತಿಯ ನಿಶಾನಿಯಾಗಿದೆ. ನೀವು ಏನು ಯೋಚಿಸುವಿರೋ ಅದರಂತೆ ಆಗುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಶಿಕ್ಷಾದಾತನ ಜೊತೆ ದಯಾ ಹೃದಯಿಯಾಗಿ ಸಹಯೋಗಿಗಳಾಗಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.